ನೀವು ಹೇಳ್ತಾ ಇದ್ರಿ ಯಾವ ರೀತಿಯ ಸಿಂಪ್ಟಮ್ಸ್ಗಳು ಅಂತ. ಇದು ಯಾರಲ್ಲಿ ಹೆಚ್ಚಾಗಿ ಕಂಡುಬರುತ್ತೆ? ಅಂದರೆ ವಯಸ್ಕರಲ್ಲಿ ಕಂಡುಬರುತ್ತಾ ಅಥವಾ ಚಿಕ್ಕ ಮಕ್ಕಳಲ್ಲಿ ಕೂಡ ಇದು ಸ್ಟಾರ್ಟ್ ಆಗುತ್ತಾ ಪ್ರಾಬ್ಲಮ್ಮು, ಹೇಗೆ ಅನ್ನೋದ್ರ ಬಗ್ಗೆ?
ಸಣ್ಣ ಮಕ್ಕಳಲ್ಲೂ ಸಹ ಇರ್ತದೆ, ಚಿಕ್ಕ ಮಕ್ಕಳಲ್ಲೂ ಈ ಸಿಂಪ್ಟಮ್ಸ್ ಕಂಡುಬರುತ್ತೆ, ವಯಸ್ಕರಲ್ಲೂ ಕಂಡು ಬರುತ್ತೆ. ವಯಸ್ಕರಲ್ಲಿ ಇದು ಹೆಚ್ಚಾಗ್ತಾ ಹೋಗ್ತದೆ. ಯಾಕಂದರೆ ನಾವು ವಯಸ್ಸಾಗ್ತಾ ಇದ್ದಾಗೆ ನಮ್ಮ ಪೆರಿಸ್ಟಾಲಿಸಿಸ್ ಮೂಮೆಂಟ್ ಸ್ಥಗಿತ ಆಗ್ತಾ ಹೋಗುತ್ತೆ ಕ್ರಮೇಣವಾಗಿ. ಜೊತೆಗೆ ನಾವು ಆಹಾರ ಪದ್ಧತಿಗಳಲ್ಲಿ ನಮ್ಮ ಲೈಫ್ ಸ್ಟೈಲ್ ಎಷ್ಟೊಂದು ವ್ಯತ್ಯಾಸಗಳನ್ನ ಮಾಡ್ಕೊಂಡಿರ್ತೀವಿ. ನಾವು ಸಮಯಕ್ಕೆ ತಕ್ಕಂತೆ ಆಹಾರ ಸೇವನೆ ಮಾಡದೇ ಇರೋಂಥದ್ದು, ತುಂಬ ಹೊತ್ತು ಗ್ಯಾಪ್ ಕೊಟ್ಟು, ಅಂದರೆ ತುಂಬ ಸಮಯ ಆದ ನಂತರ ಖಾಲಿ ಹೊಟ್ಟೆಯಲ್ಲಿ ತುಂಬ ಸ್ಪೈಸಿ ಫುಡ್ ಆಗಿರ್ಬೋದು, ಇಲ್ಲ ಚಾಕ್ಲೇಟ್ಸ್, ಇಲ್ಲ ಕುಕ್ ಕೋಕ್ ಆಗಿರ್ಬೋದು, ಇಲ್ಲ ಕೋಕಾ, ಇಲ್ಲ ಕ್ಯಾಫ್ ಕಾಫಿ ತಗೊಳ್ಳೋಂಥದ್ದಾಗಿರ್ಬೋದು. ಈ ರೀತಿ ಪದಾರ್ಥಗಳು ತಗೊಂಡಾಗ ಇವೆಲ್ಲ ಬೇಸಿಕ್ಲಿ ಆ ಗ್ಯಾಸ್ಟ್ರಿಕ್ ಇರಿಟೆನ್ಸ್ ಜೊತೆಗೆ ಆ ಸ್ಪಿಂಟರ್ ಅಂತ ಹೇಗೆ ತಿಳಿಸ್ಕೊಟ್ನೋ ಅದನ್ನ ರಿಲ್ಯಾಕ್ಸ್ ಮಾಡುತ್ತೆ. ಈ ರೀತಿ ರಿಲ್ಯಾಕ್ಸ್ ಮಾಡಿದಾಗ ಆಹಾರ ಎಲ್ಲ ಗಂಟ್ಲಿಗೆ ಬರೋಕ್ಕೆ ಶುರುವಾಗ್ತದೆ, ಅಸಿಡಿಟಿ ಸಿಂಪ್ಟಮ್ಸ್ ಅನುಭವ ಬರುತ್ತೆ. ಆಮೇಲೆ ನಮ್ಮ ವಯಸ್ಸಾಗ್ತಾ ಆಗ್ತಾ ನಮ್ಮ ದೇಹದಲ್ಲಿ ಹಲವಾರು ಮಾರ್ಪಾಡುಗಳಾಗ್ತದೆ. ಇದರಲ್ಲಿ ಆ ಪೆರಿಸ್ಟಾಲಿಸಿಸ್ ಮೂಮೆಂಟ್ ಸ್ಥಗಿತ ಆಗೋದು ಸಹ ಒಂದು. ಈ ರೀತಿ ಹಾಗಂದ್ರೂ ಸಹ ಈ ಅಸಿಡಿಟಿ ಸಿಂಪ್ಟಮ್ಸ್ ಕಂಡುಬರುತ್ತೆ.
ಓಕೆ ಡಾಕ್ಟರ್, ಈ ಒಂದು ಸಮಸ್ಯೆ ಇದ್ದಾಗ ಸಾಕಷ್ಟು ಜನ ಸೆಲ್ಫ್ ಮೆಡಿಕೇಶನ್ ಟ್ರೈ ಮಾಡ್ತಾರೆ, ಏನು ಹೇಳ್ತೀರಾ?
ಈ ಸೆಲ್ಫ್ ಮೆಡಿಕೇಷನ್ಸ್ನ ಆದಷ್ಟು ಅವಾಯ್ಡ್ ಮಾಡಬೇಕಾಗ್ತದೆ. ಆ್ಯಂಡ್ ಬೇಸಿಕ್ಲಿ ಈ ಥರ ಅಸಿಡಿಟಿ ಇರಿಟೇಟ್ ಆಗೋಂಥದ್ದು, ಗ್ಯಾಸ್ಟ್ರಿಕ್ ಇರಿಟೇಟ್ ಆಗೋಂಥದ್ದು pain killers and N S I D S ಅಂದರೆ non steroidal anti inflammatory drugs ಅಂತ ಈ ಥರ ಮೆಡಿಸನ್ನ ಸ ತುಂಬ ಬಳಸೋಂಥದ್ದಾಗಿರ್ಬೋದು. ಜಾಸ್ತಿ ಬಳಸೋಂಥದ್ದಾದಾಗ ಈ ರೀತಿಯಾದ ಅಸಿಡಿಟಿ ಸಿಂಪ್ಟಮ್ಸ್ ಕಂಡು ಬರುತ್ತೆ. ಪೇನ್ ಕಿಲ್ಲರ್ಸ್ ಆಗಿರ್ಬೋದು, ಇಲ್ಲ ಎನ್ ಎಸ್ I ಡಿಸ್ ಆಗಿರ್ಬೋದು. ಈ ರೀತಿ ಮೆಡಿಕೇಷನ್ಸಿಂದನೂ and over the counter use, ಈ ಅಸಿಡಿಟಿ ಇದ್ದಾಗ ಆ್ಯಂಟಾಸಿಡ್ಸ್ ಜಾಸ್ತಿ ಪ್ರಮಾಣದಲ್ಲಿ ಬಳಸೋಂಥದ್ದಾಗಿರ್ಬೋದು, ಪಿ ಪಿ ಐಸ್ ಅಂತ ಅಂದರೆ ಪ್ರೋಟಾನ್ ಪಂಪ್ ಇನಿಬಿಟರ್ಸ್ ಅಂತ ಈ ರೀತಿ ಮೆಡಿಕೇಷನ್ಸ್, ಆ್ಯಂಟಾಸಿಡ್ಸ್ ಇಲ್ಲ ಒಮಿಪ್ರಸಾಲ್ ಇದನ್ನು ಜಾಸ್ತಿ ಬಳಸೋದ್ರಿಂದ ಏನಾಗುತ್ತೆ, ಕ್ಯಾಲ್ಶಿಯಂ ಅಬ್ಸಾರ್ಪ್ಷನ್ ವ್ಯತ್ಯಾಸ ಆಗ್ತದೆ. ಅದರಿಂದ ಮೂಳೆ ಸವಿಯಂಥದ್ದಾಗಿರ್ಬೋದು, ಇಲ್ಲ ಬಿ ಟ್ವೆಲ್ ಅಬ್ಸಾರ್ಪ್ಷನ್ನು ಕಡಿಮೆ ಆಗ್ತದೆ, ಇದರಿಂದ ಬಿ ಟ್ವೆಲ್ ಡಿಫಿಷಿಯನ್ಸಿ ಆಗೋಂಥದ್ದಾಗಿರ್ಬೋದು. ಈ ಸಿಂಪ್ಟಮ್ಸ್ ಕಂಡುಬರುತ್ತೆ. ಆಮೇಲೆ ರೆಗ್ಯುಲರ್ ಎಲ್ಲ ಆ್ಯಸಿಡಿಟಿಗೂ ಒಂದೇ ಥರ ಮೆಡಿಸಿನ್ಸ್ ಕೊಟ್ಟರು ತೊಗೊಂಡ್ರೂ ಸಹ ಅದು ಅದು ಪರಿಣಾಮಕಾರಿಯಾಗಿ ಇರುತ್ತೆ ಅಂತ ಹೇಳೋಕ್ಕೆ ಬರೋದಿಲ್ಲ. ಯಾಕೆಂದರೆ ನಾವು ಅಸಿಡಿಟಿ ಕಾರಣ ತಿಳ್ಕೊಬೇಕಾಗತ್ತೆ, ಯಾವ ಕಾರಣದಿಂದ ಈ ವ್ಯಕ್ತಿಯಲ್ಲಿ ಆ ವ್ಯಕ್ತಿಯಲ್ಲಿ ಅಸಿಡಿಟಿ ಸಿಂಪ್ಟಮ್ಸ್ ಇದೆ ಅನ್ನೋದನ್ನ ನಾವು ತಿಳ್ಕೊಬೇಕಾಗತ್ತೆ. ಈಗ ಹಯಾಟಸ್ ಹರ್ನಿಯಾ ಅಂತ ಹೇಳ್ತೀವಿ, ಅದರಿಂದ ಆಗಿರ್ಬೋದು. ಎಚ್ ಪೈಲೋರಿ ಇನ್ಫೆಕ್ಷನ್ ಅಂತ ಹೇಳ್ತೀವಿ, ಈ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಕಲುಷಿತ ಆಹಾರ ಇಲ್ಲ ಕಲುಷಿತ ನೀರು ಸೇವನೆ ಮಾಡೋದ್ರಿಂದ ಬರುತ್ತೆ, ಅದರಿಂದ ಆಗಿರ್ಬೋದು. ಇಲ್ಲ ಕೆಲವು ದುರಭ್ಯಾಸಗಳಂದರೆ ಆಲ್ಕೋಹಾಲ್ ಕನ್ಸಪ್ಷನ್, ಸ್ಮೋಕಿಂಗಿಂದ ಆಗಂಥದ್ದಾಗಿರ್ಬೋದು, ಅದರಿಂದನೂ ಅಸಿಡಿಟಿ ಬರ್ತಾ ಇರುತ್ತೆ. ಸೊ ಇದನ್ನು ನಾವು ತಿಳ್ಕೊಂಡು ಅದಕ್ಕೆ ತಕ್ಕಂತೆ ನಾವು ಅದು ಪರಿಹಾರ ಕಂಡ್ಕೊಬೇಕಾಗ್ತದೆ. ಈಗ ಎಲ್ಲ ಅಸಿಡಿಟಿ ಸಿಂಪ್ಟಮ್ಸ್ಗೂ ಒಂದೇ ಥರ ಮೆಡಿಸಿನ್ಸ್ ತೊಗೊಂಡ್ರೆ ಆ ಮೆಡಿಸಿನ್ ಪರಿಣಾಮಕಾರಿಯಾಗಿಯೂ ಇರ್ಬ ಇಲ್ಲದೇ ಇರ್ಬೋದು. ಜೊತೆಗೆ ಆ ಮೆಡಿಸಿನಿಂದ ಅದರದ್ದೇ ಆದಂಥ ದುಷ್ಪರಿಣಾಮಗಳು ಅಂದರೆ ಈಗ ಬಿ ಟ್ವೆಲ್ ಡೆಫಿಷಿಯನ್ಸಿ ಆಗಿರ್ಬೋದು, ಇಲ್ಲ ಕ್ಯಾಲ್ಶಿಯಂ ಅಬ್ಸಾರ್ಪ್ಷನ್ ಏರುಪೇರಾಗಂಥದ್ದಾಗಿರ್ಬೋದು, ಈ ಸಿಂಪ್ಟಮ್ಸ್ಗಳು ಕಂಡುಬರುತ್ತೆ. ಆದ್ದರಿಂದ ಓವರ್ the counter medications ಉಪಯೋಗಿಸೋದನ್ನ ಕಡಿಮೆ ಮಾಡಬೇಕಾಗತ್ತೆ.
ಓಕೆ ಡಾಕ್ಟರ್, ಇದಕ್ಕೆ ಸಾಕಷ್ಟು ಜನ ಸರಿಯಾದ ಸಮಯದಲ್ಲಿ ಸರಿಯಾದಂಥ ಚಿಕಿತ್ಸೆಯನ್ನು ತಗೊಳ್ಳೋದಿಲ್ಲ. ಸೊ ಅಂತಹ ಸಂದರ್ಭದಲ್ಲಿ ಕಾಂಪ್ಲಿಕೇಶನ್ಸ್ ಯಾವ ರೀತಿ ಉಂಟಾಗುತ್ತೆ ಅನ್ನೋದ್ರ ಬಗ್ಗೆ.
ಓಕೆ, ಇದು ಅಸಿಡಿಟಿ ಶುರುವಾದಾಗ ಶುರುವಾದಂಥ ದಿನಗಳಲ್ಲಿ ವಾರಕ್ಕೊಮ್ಮೆ ಆಗ್ಬೋದು, ಇಲ್ಲ ವಾರದಲ್ಲಿ ಮೂರ್ನಾಲ್ಕು ಬಾರಿ ಆಗಿರ್ಬೋದು, ಇಲ್ಲ ತಿಂಗಳಿಗೊಮ್ಮೆ, ಆ ರೀತಿ ಆಗ್ತಾ ಕ್ರಮೇಣವಾಗಿ ಕಾಲ ಆಗ್ತಿದ್ದಂಗೆ, ಟೈಮ್ ಆಗ್ತಿದ್ದಂಗೆ, ಅಂದರೆ ಎರಡು ಮೂರು ತಿಂಗಳಾಗಿರ್ಬೋದು, ಇಲ್ಲ ಒಂದು ವರ್ಷಗಳಾದ ನಂತರ ಬಳಿಕ ಈ ರಚನೆಯಲ್ಲಿ ಏರ್ಪಾಡಾಗ್ತದೆ, ಅಂದರೆ ಮಾರ್ಪಾಡಾಗ್ತದೆ. ಈ ರಚನೆಯಲ್ಲಿ ಈಸೋಫೇಗಸಲ್ಲಿ ಹೇಗೆ ಈ ಇನ್ಫ್ಲಮೇಷನ್ ಪದೇ ಪದೇ ಆಗೋದ್ರಿಂದ ಆ್ಯಸಿಡ್ಸ್ ಏನಾಗುತ್ತೆ, ಸ್ಟಮಕ್ ಆ್ಯಸಿಡ್ ಗಂಟ್ಲಿಗೆ ಬರೋದ್ರಿಂದ ಆ ರಚನೆಯಲ್ಲಿ ಮಾರ್ಪಾಡಾದಾಗ ಏನಾಗುತ್ತೆ, ಅನ್ನನಾಳ ತುಂಬ ಚಿಕ್ಕದಾಗ್ತದೆ. ಈ ರೀತಿ ಚಿಕ್ಕದಾದಾಗ ಮತ್ತು ಆ ಪೆರಿಸ್ಟಾಲಿಸಿಸ್ ಮೂವ್ಮೆಂಟ್ ಲಾಸ್ ಆಗುತ್ತೆ. ಅಂದರೆ ನಾವು ತಗೊಳ್ಳೋ ಆಹಾರ ಹೊಟ್ಟೆಗೆ ತಲುಪೋಂಥದ್ದು, ಕೆಳಮುಖವಾಗಿ ಹರಿಯೋಂಥದ್ದು ಸ್ಥಗಿತ ಆಗೋಗುತ್ತೆ. ಏಕೆಂದರೆ ಈ ರಚನೆಯಲ್ಲಿ ವ್ಯತ್ಯಾಸ ಆದಾಗ ಒಂದು, ಜೊತೆಗೆ ಸಾಕಷ್ಟು ಪ್ರಮಾಣದಲ್ಲಿ ಏನು ಸೆಕ್ರೆಟ್ ಆಗಬೇಕು ಗ್ಯಾಸ್ಟ್ರಿಕ್ ಜ್ಯೂಸ್, ಅಲ್ಲೂ ಸಹ ವೇರಿಯೇಷನ್ಸ್ ಆಗ್ತದೆ. ಈ ರೀತಿ ಆದಾಗ ಆ ಸ್ಟಮಕ್ ಇರಿಟೇಷನ್ ಕಂಟೆನ್ಸ್ ಆಗಿ ಅಲ್ಸರ್ ಆಗೋ ಸಾಧ್ಯತೆಗಳಿರುತ್ತೆ. ಜೊತೆಗೆ ಎರೋಷನ್ಸ್, ಗ್ಯಾಸ್ಟ್ರಿಕ್ ಎರೋಷನ್ ಅಂತ ಹೇಳ್ತೀವಿ, ಅದಾಗೋ ಸಾಧ್ಯತೆಗಳು ಹೆಚ್ಚಿರುತ್ತೆ. ಮುಂದೊಂದು ದಿನ ಈಸೋಫೇಷಿಯಲ್ ಸ್ಪಿಂಗ್ ಸ್ಪಿಂಕ್ಟರ್ ನ್ಯಾರೋ ಡೌನ್ ಆಗಿ ಸ್ಟ್ರಿಕ್ಚರ್ ಅಂತ ಹೇಳ್ತೀವಿ. ಅಂದರೆ ಆ ರಂಧ್ರಾಕಾರದ ಓಪನಿಂಗ್ ಏನಿರುತ್ತೋ ಅದು ಕಮ್ಮಿ ಆಗೋಗ್ತದೆ. ಅದು ಚಿಕ್ಕದಾದಾಗ ನಾವು ತಗೊಳ್ಳೋ ಆಹಾರ ಹೊಟ್ಟೆ ಸೇರೋಂಥದ್ರಲ್ಲಿ ನಿಧಾನ ಆಗ್ತದೆ, ಜೊತೆಗೆ ನೋವು ಉಂಟಾಗ್ತದೆ, ಆಹಾರ ನುಂಗೋದಕ್ಕೆ ಸಹ ಕಷ್ಟ ಆಗ್ತದೆ. ಈ ರೀತಿಯಾದ ಸಿಂಪ್ಟಮ್ಸ್ಗಳು ಕಂಡುಬರುತ್ತೆ. ಈಸೋಫೇಷಿಯಲ್ ಕ್ಯಾನ್ಸರ್ ಆಗೋ ಸಾಧ್ಯತೆಗಳನ್ನು ಇರುತ್ತೆ. ಇನ್ನು ಹೆಚ್ ಪೈಲೋರಿನ ಟೈಮಿಗೆ ಸರಿಯಾಗಿ ನಾವು ಅದಕ್ಕೆ ಮೆಡಿಸಿನ್ ಮಾಡಿ ಟ್ರೀಟ್ ಮಾಡಿಲ್ಲ ಅಂದರೂ ಸಹ ಗ್ಯಾಸ್ಟ್ರಿಕಲ್ಲೂ ಹೊಟ್ಟೆ ಭಾಗದ ರಚನೆಯಲ್ಲೂ ಸಹ ವ್ಯತ್ಯಾಸ ಆಗಿ ಹೊಟ್ಟೆಯಲ್ಲಿ ಸಹ ಗ್ಯಾಸ್ಟ್ರಿಕ್ ಕಾರ್ಸಿನೋಮಾ ಆಗೋ ಸಾಧ್ಯತೆಗಳು ಸಹ ಹೆಚ್ಚಿರುತ್ತೆ.